ಎರಡು ಜಡೆ ಸೇರಲ್ಲ ಅಂತಾರೆ, ಅದು ಪ್ರೂವ್ ಆಗೋಯ್ತು. ರಕ್ಷಿತಾ ಶೆಟ್ಟಿ ನೀನ್ ಯಾವತ್ತಿದ್ರು ಕಾವ್ಯ ಕಾಲಿನ ಚಪ್ಲಿಗ್ ಸಮ ಅಂತಂದೇಳಿ ಕಾವ್ಯ ಹೇಳ್ತಿದ್ದಾಳೆ. ರಕ್ಷಿತಾ ಶೆಟ್ಟಿ ವರ್ಸಸ್ ಕಾವ್ಯ, ಇವರಿಬ್ರ ಮಧ್ಯೆ ಜಗಳ ಶುರು ಆಗೋಗಿದೆ. ಹುಡುಕೊಂಬಂದು ಕಾವ್ಯ ಬೆನ್ನಿಗೆ ಚೂರಿ ಹಾಕ್ತಿದ್ದಾಳೆ ರಕ್ಷಿತಾ ಶೆಟ್ಟಿ. ಅರೆರೆ, ಕಾವ್ಯ ಮತ್ತೆ ಗಿಲ್ಲಿಂಗ್ ಕಂಡ್ರೆ ರಕ್ಷಿತಾ ಶೆಟ್ಟಿಗೆ ಇಷ್ಟ ಅಲ್ವಾ? ಮೊನ್ಮೊನ್ನೆ ನೋಡಿದ್ರೆ ಗಿಲ್ಲಿ ಆಗ್ತಾ ಇರ್ಲಿಲ್ಲ, ಈಗ ನೋಡಿದ್ರೆ ಕಾವ್ಯ ಆಗ್ತಾ ಇಲ್ಲ. ಹಾಗಾದ್ರೆ ರಕ್ಷಿತಾ ಶೆಟ್ಟಿ ಮತ್ತೆ ಗಿಲ್ಲಿ ಕಾವ್ಯ ಮಧ್ಯೆ ಏನಾದ್ರು ತಂದಿಡೋ ಕೆಲಸ ಯಾರಾದ್ರೂ ಮಾಡಿದಾರಾ ಅಂತ. ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೇಲಿರೋ ಪ್ರತಿಯೊಬ್ಬರು ಎದುರುಗಡೆ ನಿಂತು ಮಾತಾಡ್ತಾಳೆ, ಆದ್ರೆ ಕಾವ್ಯ ಎದುರುಗಡೆ ನಿಂತು ಮಾತಾಡೋಂತ ಧೈರ್ಯ ಇಲ್ಲ, ತಾಕತ್ತಿಲ್ಲ ಅಂತ ಕಾವ್ಯ ಹೇಳ್ತಿದ್ದಾಳೆ. ಕಾವ್ಯ ಬೆನ್ನಿಗೆ ಅಶ್ವಿನಿ ಗೌಡ ಅವರು ಚೂರಿ ಹಾಕ್ತಾ ಇದ್ದಾರೆ, ಈ ಕಡೆ ರಕ್ಷಿತಾ ಶೆಟ್ಟಿ ಬೆನ್ನಿಗೆ ಚೂರಿ ಹಾಕ್ತಾ ಇದ್ದಾರೆ. ಆ ಕಡೆ ನೋಡಿದ್ರೆ ಆ ಕಡೆ ಅಭಿಗೆ ಧನುಷ್ ಅವ್ರು ಚುಚ್ತಾ ಇದ್ದಾರೆ, ಈ ಕಡೆ ಲವ್ ಬರ್ಡ್ಸ್ ತರ ಇದ್ದಂತ ಮ್ಯೂಟೆಂಟ್ ರಘು ಅವರಿಗೆ ಗಿಲ್ಲಿ ಅವರು ಮ್ಯೂಟೆಂಟ್ ರಘು ಅವ್ರು ಹುಡ್ಕೊಂಡು ಗಿಲ್ಲಿ ಚುಚ್ತಾ ಇದ್ದಾರೆ. ಏನಾಗ್ತಿದೆ ಬಿಗ್ ಬಾಸ್ ಮನೇಲಿ? ಫ್ರೆಂಡ್ಸ್ ಆಗಿದ್ದವರೆಲ್ಲ ಎನಿಮಿ ಆಗ್ತಾ ಇದ್ದಾರೆ, ದುಶ್ಮನ್ಗಳಾಗ್ತಾ ಇದ್ದಾರೆ. ಇವ್ರುಗಳ ಮಧ್ಯೆ ತಂದಿಟ್ಟವ್ರು ಯಾರು? ಅಥವಾ ಮೈನ್ ವಿಲನ್ ಬಿಗ್ ಬಾಸ್ ಅನ? ರಕ್ಷಿತಾ ಶೆಟ್ಟಿಗೆ ಒಂದ್ ಪರ್ಸೆಂಟ್ ಕೂಡ ಅನ್ಸಿಲ್ವಂತೆ ಕಾವ್ಯ ಯಾವತ್ತು ನನ್ನ ಕಾಂಪಿಟೇಟರ್ ಅಂತ. ಕಾವ್ಯ ತುಂಬಾ ವೀಕ್ ಅಂತೆ, ಕಾಂಪಿಟೇಷನ್ ವೇಸ್ಟ್ ಅಂತೆ. ಅದರಲ್ಲೂ ರಕ್ಷಿತಾ ಶೆಟ್ಟಿ ಆಪೋಸಿಟ್ ನಿಂತು ಕಾಂಪಿಟೇಟ್ ಮಾಡುವಂತ ಯೋಗ್ಯತೆ, ತಾಕತ್ತು, ಶಕ್ತಿ ಅವಳಿಗೆ ಇಲ್ವಂತೆ. ನಿನ್ನ ಡ್ರಾಮಾ, ನಿನ್ನ ಚೀಪ್ ಗಿಮಿಕ್ಸ್, ನಿನ್ನ ಸ್ಟ್ರಾಟಜಿ ಇದೆಲ್ಲ ನನ್ನ ಹತ್ರ ಬೇಡ. ಆಯಲ್ಲ ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ರಘುವರಿ ಆರ್ ವಿ ಕೆ ಸ್ಟುಡಿಯೋಸ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈಗಷ್ಟೇ ಬಿಗ್ ಬಾಸ್ ನ ಎರಡನೇ ಪ್ರೊಮೋ ನೋಡಿದೆ. ಆ ಒಂದು ಪ್ರೊಮೋದಲ್ಲಿ ಬಿಟ್ಕೊಟ್ಟಿರ್ತಕ್ಕಂಥ ಹಿಂಟ್ ಏನಪ್ಪಾ ಅಂತ ಗೊತ್ತಾಗ್ಬಿಟ್ರೆ ಫುಲ್ ಖುಷಿ ಆಗ್ಬಿಡ್ತೀರ. ಏನಪ್ಪಾ ಅಂತಂದ್ರೆ ಜೊತೆಲಿರೋರ್ ಮಧ್ಯನೇ ತಂದು ಇಟ್ಟಂಗಿದೆ. ಹೌದು, ಇವತ್ತಿನ ಕಾನ್ಸೆಪ್ಟ್ ಇಷ್ಟೇ. ನಮಗೆ ಯಾವ ವ್ಯಕ್ತಿ ಆಗೋದಿಲ್ವೋ, ಬಿಗ್ ಬಾಸ್ ಮನೇಲಿ ಯಾವ ವ್ಯಕ್ತಿಗೆ ಇರೋ ಅಂತ ಯೋಗ್ಯತೆ ಇಲ್ವೋ ಆ ವ್ಯಕ್ತಿಗೆ ಹುಡುಕೊಂಡೋಗಿ ಬೆನ್ನಿಗೆ ಚೂರಿ ಹಾಕ್ಬೇಕು. ಅರೆ, ಚೂರಿ ಹಾಕ್ಬಿಟ್ರೆ ಅವನು ಸತ್ತೋಗ್ಬಿಡಲ್ವಾ? ಸತ್ತೋಗಲ್ಲ, ಬೆನ್ನಿಗೊಂದು ಬ್ಯಾಗ್ ಹಾಕಿರ್ತಾರೆ, ಆ ಬ್ಯಾಗ್ ಹೋಗಿ ಚುಚ್ಚಬೇಕು. ಹಾಗಾದ್ರೆ ಆ ಒಂದು ಆಟದಲ್ಲಿ ಯಾರು ಯಾರಿಗೆಲ್ಲ ಚುಚ್ಚಿದ್ರು, ಯಾರು ಯಾರನ್ನ ಎನಿಮಿ ಅಂತ ಚೂಸ್ ಮಾಡ್ಕೊಂಡ್ರು, ಯಾರಿಗೆ ಈ ಮನೇಲಿ ಯೋಗ್ಯತೆ ಇಲ್ಲ ಅಂತ ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಪ್ರೂವ್ ಮಾಡ್ಕೊಂಡ್ರು ಅವ್ರ ಮನಸ್ಸಲ್ಲಿ ಇರ್ತಕ್ಕಂಥ ದ್ವೇಷನ. ಬನ್ನಿ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ, ಪ್ರೊಮೋ ನೋಡ್ಕೊಂತ. ಮೊದಲನೇದಾಗಿ
ಈ ಮನೆಯಲ್ಲಿರಲು ಯೋಗ್ಯತೆ ಇಲ್ಲದ ಸದಸ್ಯರನ್ನು ಆರಿಸಿ ಚೂರಿಯನ್ನು ಚುಚ್ಚಬೇಕು.
ಓಕೆ, ಕಾನ್ಸೆಪ್ಟ್ ಗೊತ್ತಾಯ್ತು ಅನ್ಸುತ್ತೆ. ಮೊದಲನೇದಾಗಿ ಅಶ್ವಿನಿ ಗೌಡ ಅವರು ಹೋಗಿ ಆ, ಕಾವ್ಯ ಅವರಿಗೆ ಬೆನ್ನಿಗೆ ಚೂರಿ ಹಾಕಿದ್ದಾರೆ, ಬೆನ್ನಿಗೆ ಚುಚ್ಚಿದ್ದಾರೆ. ನಿಮ್ಗೆ ಅಲ್ಲಿ ಕಾನ್ಸೆಪ್ಟ್ ಏನಂತ ಅರ್ಥ ಆಗಿದೆ ಅನ್ಸುತ್ತೆ. ಈ ಮನೇಲಿ ಇರೋದಕ್ಕೆ ಯೋಗ್ಯತೆ ಇಲ್ಲದಂತ ಕಂಟೆಸ್ಟೆಂಟ್ ನಿಮ್ಮ ಪ್ರಕಾರ ಯಾರಾಗಿದ್ದಾರೆ ಅವ್ರಿಗೆ ಹೋಗಿ ಚುಚ್ಚಬೇಕು. ಸೊ ಆ ರೀತಿ ನೋಡಿದಾಗ ಅಶ್ವಿನಿ ಗೌಡ ಅವರು ಮೊದಲನೇ ಫ್ರೇಮಲ್ಲಿ ಹೋಗಿ ಕಾವ್ಯ ಅವರು ಚುಚ್ಚುತ್ತಾ ಇದ್ದಾರೆ. ಸೊ ಆ ಒಂದು ಆಟಕ್ಕೆ ಬಂದಾಗ ಎರಡನೇ ಫ್ರೇಮಲ್ಲಿ ಆ ಎರಡನೇ ಫ್ರೇಮಲ್ಲಿ ನಮ್ಮ ನೀವು ನೋಡ್ತಾ ಇರ್ಬೋದು, ಧನುಷ್ ಅವರು ಹೋಗಿ ಅಭಿ ಅವ್ರಿಗೆ ಚುಚ್ಚುತ್ತಾ ಇದ್ದಾರೆ, ಮ್ಯೂಟಂಟ್ ರಘು ಅವರು ಗಿಲ್ಲಿಗೆ ಚುಚ್ಚುತ್ತಾ ಇದ್ದಾರೆ. ಈಗ ಮೊದಲನೇದಾಗಿ ಬರೋಣ, ಕಾವ್ಯಂಗೆ ಅಶ್ವಿನಿ ಗೌಡ ಅವ್ರು ಚುಚ್ಚಿದ್ದು. ಅಫ್ಕೋರ್ಸ್ ಇದು ಎಕ್ಸ್ಪೆಕ್ಟೆಡ್, ನಿಮ್ಮೆಲ್ಲರಿಗೂ ಗೊತ್ತು. ಇವರಿಬ್ರಿಗೂ ಕೂಡ ಮೊದ್ಲಿಂದನೂ ಆಗಲ್ಲ. ಕಾವ್ಯಂಗೆ ಕಾವ್ಯ ಜಾಸ್ತಿ ಅಶ್ವಿನಿ ಗೌಡ ಅವ್ರಿಗೆ ಬಾಯ್ ಕೊಡಕ್ ಹೋಗಲ್ಲ. ಅಪ್ಪಿ ತಪ್ಪಿ ಜಾಸ್ತಿ ಏನಾದ್ರು ಅಶ್ವಿನಿ ಗೌಡ ಅವ್ರು ಮಾತಾಡಿದ್ರು ಅಂತಂದ್ರೆ ಸೈಲೆಂಟ್ ಆಗಿದ್ದು ಅದನ್ನ ಹ್ಯಾಂಡಲ್ ಮಾಡ್ಕೊಂಡು ಎಲ್ಲಿ ತೋರಿಸ್ಬೇಕಲ್ಲಿ ತೋರ್ಸೋಣ ಅಂತಂದೇಳಿ ಸೈಲೆಂಟ್ ಆಗ್ಬಿಡ್ತಾರೆ. ಸೊ ಒಟ್ಟಿನಲ್ಲಿ ಕಾವ್ಯ ಬುದ್ಧಿವಂತೆ ಅನ್ನೋ ಒಂದು ಕಾರಣಕ್ಕೆ, ಕಾವ್ಯ ಪಕ್ಕದಲ್ಲಿ ಗಿಲ್ಲಿ ಇರ್ತಾನೆ ಅನ್ನೋ ಒಂದು ಕಾರಣಕ್ಕೆ ಅಶ್ವಿನಿ ಗೌಡ ಅವರು ಕೂಡ ಇತ್ತೀಚೆಗೆ ಅವರ ತಂಟೆಗೆ ಅಷ್ಟು ಹೋಗ್ತಾ ಇರ್ಲಿಲ್ಲ, ಸೈಲೆಂಟ್ ಆಗಿದ್ರು. ಬಟ್ ಈಗ ಹೊಸದಾಗಿ ಮತ್ತೆ ಶುರುವಾಗಿದೆ ಇವರಿಬ್ಬರ ಒಂದು ಜಗಳ. ಹೇಳಕ್ಕಾಗಲ್ಲ, ಇವತ್ತಿನ ಎಪಿಸೋಡ್ ಅಲ್ಲಿ ಕಾವ್ಯ ವರ್ಸಸ್ ಅಶ್ವಿನಿ ಗೌಡ ಆದ್ರೂ ಆಗ್ಬೋದು. ಆಲ್ರೆಡಿ ಈ ಒಂದು ಎಪಿಸೋಡ್ ಅಲ್ಲಿ ಹೈಲೈಟ್ ಆಗಿರ್ತಕ್ಕಂಥದ್ದು ರಕ್ಷಿತಾ ಶೆಟ್ಟಿ ವರ್ಸಸ್ ಕಾವ್ಯ. ಹಾಗಾದ್ರೆ ಅಶ್ವಿನಿ ಗೌಡ ಅವರು ಕೂಡ ಈ ಒಂದು ಜಗಳದಲ್ಲಿ ಇನ್ವಾಲ್ವ್ ಆಗ್ತಾರಾ ಅಥವಾ ಸೈಲೆಂಟ್ ಅಲ್ಲಿ ಇದ್ದು ಸೈಡ್ ಅಲ್ಲಿ ಇದ್ದು ನೋಡ್ತಾರಾ ನೋಡೋಣ. ಈಗ ಎರಡನೇದಾಗಿ ಬಂದ್ರೆ, ಎರಡನೇ ಫ್ರೇಮಲ್ಲಿ ನೀವು ನೋಡಿದಾಗೆ ಧನುಷ್ ವರ್ಸಸ್ ಅಭಿಷೇಕ್ ಆಗಿದೆ. ಅಭಿಷೇಕ್ ಅವ್ರಿಗೂ ಧನುಷ್ ಅವ್ರಿಗೂ ಆಗೋದಿಲ್ಲ, ಬಟ್ ಆದ್ರೂ ಕೂಡ ಇವರಿಬ್ರು ಫ್ರೆಂಡ್ಸ್ ಅಂತೆ. ಇದನ್ನ ಯಾವ ರೀತಿ ಒಪ್ಕೋಬೇಕೋ ಗೊತ್ತಿಲ್ಲ. ಇವರಿಬ್ರು ಸೇರ್ಕೊಂಡು ಮಾಡಿದಂತ ಕಚಡ ಕೆಲಸ ಏನ್ ಗೊತ್ತಾ? ಗಿಲ್ಲಿ ಮತ್ತೆ ಕಾವ್ಯ ಮಧ್ಯೆ ತಂದಿಟ್ಟಿದ್ದು. ಕಾವ್ಯ ಮತ್ತೆ ಗಿಲ್ಲಿ ಇಬ್ರು ಮುಂಚೆಯಿಂದ ಚೆನ್ನಾಗೇ ಇದ್ರು, ಜಂಟಿ ಆಗಿದ್ದಾಗಿಂದನೂ ಚೆನ್ನಾಗೇ ಇದ್ರು. ಇವರಿಬ್ರು ಕೂಡ ದೂರ ಆಗೋದಕ್ಕೆ, ಕಾವ್ಯ ಮನ್ಸಲ್ಲಿ ಅಣ್ಣ ಅನ್ನೋ ಭಾವನೆ ಬರೋದಕ್ಕೆ, ಫ್ರೆಂಡ್ಶಿಪ್ಪು ಇಲ್ಲ, ಮಣ್ಣಂಗಟ್ಟಿನೂ ಇಲ್ಲ, ಲವ್ ಫೀಲಿಂಗ್ ಅಂತೂ ಮೊದಲೇ ಇಲ್ಲ ಅಂತಂದೇಳಿ ಕಾವ್ಯ ಬಾಯ್ಬಿಟ್ಟು ಶೋ ಮಾಡೋದಕ್ಕೆ ಹೇಳೋದಕ್ಕೆ ಕಾರಣನೇ ಫಸ್ಟ್ ಇವರಿಬ್ರು. ಇವರಿಬ್ರು ಮಾಡಿದ್ದೆ ಕೆಲಸ ಇದು. ಅಭಿ ಮತ್ತೆ ಧನು ಇವರಿಬ್ರು ಕೂಡ ತಂದಿಟ್ಟಿದ್ದು ಇದು. ಎಸ್ ಅಂತ ನಿಮ್ಗೂ ಅನ್ಸಿದ್ರೆ ಅದನ್ನ ಕಮೆಂಟ್ ಅಲ್ಲಿ ತಿಳಿಸಿ ನಿಮ್ಮ ಒಂದು ಅನಿಸಿಕೆ. ಇವರಿಬ್ರು ಮಧ್ಯೆ ತಂದಿಟ್ಟಿದ್ದು ಇವರೇ ಅಂತ ನಿಮ್ಗೂ ಅನ್ಸಿದ್ರೆ. ಸೊ ಹಾಗಾಗಿ ಧನುಷ್ಗೆ ಯಾಕೆ ಅಭಿಷೇಕ್ ಕಂಡ್ರೆ ಆಗ್ತಾ ಇಲ್ಲ? ಹೋದ್ ವಾರದ ಕ್ಯಾಪ್ಟನ್ಸಿಯಲ್ಲಿ ಸರಿಯಾಗಿ ನಡ್ಕೊಳ್ಳಿಲ್ವಾ? ಆ ರೀತಿ ಹೇಳಕ್ಕೂ ಆಗಲ್ಲ. Because ಕೊಡ್ಬೇಕಾದಂತ ಕಾಯಿನ್ ವಿಚಾರದಲ್ಲಾಗಿರ್ಬೋದು, ಅಥವಾ ಸ್ಟಾರ್ಟಿಂಗ್ ಇಂದ ಅಭಿ ಸೈಲೆಂಟ್ ಆಗಿದ್ದು ಬುದ್ಧಿವಂತನ ತರ ಸೇಫ್ ಗೇಮ್ ಆಡ್ಕೊಂಡ್ ಬಂದಿದ್ದಾಗಿರ್ಬೋದು. ಒಂದೆರಡು ಸಲ ಅಭಿಷೇಕ್ ಕೂಡ ಧನುಷ್ ಬಗ್ಗೆ ಹೇಳಿದ್ದುಂಟು, ಸೇಫ್ ಗೇಮ್ ಆಡ್ತಾ ಇದ್ದಾನಂತಂದೇಳಿ. ಸೊ ಇವರಿಬ್ರು ನಾನು ಯಾವುದೇ ರೀತಿ ಫ್ರೆಂಡ್ಸ್ ಅಂತ ಕನ್ಸಿಡರ್ ಮಾಡೋದೇ ಇಲ್ಲ. ಯಾಕೆ ಅಂತಂದ್ರೆ ಆ ರೀತಿ ನೋಡ್ಕೊಂಡ್ರೆ ಧನುಷ್ ಅವರು ಹೋಗಿ ಧ್ರುವಂತ್ ಅವ್ರಿಗೆ ಚುಚ್ಚಿದ್ರು ಓಕೆ, ಬಟ್ ಅಭಿಷೇಕ್ ಅವನು ಚೂಸ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇತ್ತಾ ಗೊತ್ತಿಲ್ಲ. ಸೊ ಅದೊಂದು ಕಾಣಿಸ್ತಾ ಇದೆ. ಇನ್ನ ಎರಡನೇ ಫ್ರೇಮ್ ಅಲ್ಲಿ ನಾವು ನೋಡಿದಾಗೆ ಮೂರನೇ ವ್ಯಕ್ತಿ ಒಬ್ರು ಹೈಲೈಟ್ ಆಗಿದ್ದಾರೆ. ಅದು ಮ್ಯೂಟೆಂಟ್ ರಘು ಅವರು ಗಿಲ್ಲಿ ನಟನ್ ಚುಚ್ಚುತ್ತಾ ಇದ್ದಾರೆ. ಸೊ ಗಿಲ್ಲಿ ನಟ ಅವರು ಚುಚ್ಚುತ್ತಾ ಇರೋದು ನೀವೆಲ್ಲ ನೋಡಿರ್ಬೋದು. ಸೊ ಗಿಲ್ಲಿ ನಟನ ಚೂಸ್ ಮಾಡ್ಕೊಂಡಿರೋದ್ ಕಾರಣ ಏನು? ಈಗ ಆಲ್ರೆಡಿ ಆಗಿರ್ತಕ್ಕಂಥ ಎರಡು ಮೂರು ಇನ್ಸಿಡೆಂಟ್. ಮೊದಲನೇದಾಗಿ ಬಟ್ಟೆ ವಿಚಾರದಲ್ಲಿ ಜಗಳ ಆಗಿತ್ತು. ಅದು ನನ್ನಿಂದಾನೇ ತಪ್ಪಾಗಿತ್ತು ಅಂತಂದೇಳಿ ಸ್ವತಃ ಸುದೀಪ್ ಸರ್ ಮುಂದೆ ಬಂದು ಮ್ಯೂಟೆಂಟ್ ರಘು ಅವರು ಒಪ್ಕೊಂಡಿದ್ರು. ಓಕೆ, ಅವರಿಂದ ತಪ್ಪಾಗಿತ್ತು, ಅಲ್ಲಿ ಮುಗ್ದೋಯ್ತಲ್ವಾ? ಹಾಗಾದ್ರೆ ಈ ವಾರ ಅವ್ರು ಬದಲಾಗಬೇಕಾಗಿತ್ತು. ಆದ್ರೂ ಕೂಡ ಇವ್ರನ್ನೇ ಯಾಕೆ, ಗಿಲ್ಲಿನೇ ಯಾಕೆ ನನ್ನ ಎನಿಮಿ, ಇವನಿಗೆ ಯೋಗ್ಯತೆ ಇಲ್ಲ ಮನೋದಕ್ಕೆ ಅಂತ ಯಾಕೆ ಒಪ್ಕೊಂಡ್ರು? ಅದರ ಅರ್ಥ ಬಹುಶಃ ಅವ್ರ ಮನಸ್ಸಲ್ಲಿ ಇರ್ತಕ್ಕಂಥ ಒಂದಷ್ಟು ಕಲ್ಮಶ ಇರ್ಬೋದು, ಗಿಲ್ಲಿ ನಡ್ಕೊಂಡಂತ ನಡವಳಿಕೆಗಳಿರ್ಬೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಬಿಗ್ ಬಾಸ್ ಮನೇಲಿ ಇವತ್ತು ಬೆಳಗಿನ ಒಂದು ಪ್ರೊಮೋದಲ್ಲಿ ರಿಲೀಸ್ ಮಾಡಿದಾಗೆ ಆ ಒಂದು ಪ್ರೊಮೋದಲ್ಲಿ ತೋರಿಸಿದ್ದಾರೆ, ಟಾಪ್ ಟೂ ಅಲ್ಲಿ ಗಿಲ್ಲಿಯನ್ನು ಇರಿಸಿದ್ದಾರೆ. ಆಗ ಜಗಳ ಕೂಡ ಆಗುತ್ತೆ. ಮೋಸ್ಟ್ಲಿ ಆ ಜಗಳ ನಡೆದ ನಂತರ ಈ ಒಂದು ಆಟ ಇತ್ತು ಅನ್ಸುತ್ತೆ. ಹಾಗಾಗಿ ಆ ಒಂದು ಜಗಳದಲ್ಲಿದ್ದಂಥ ಸಿಟ್ಟನ್ನ ತಗೊಂಡ್ ಬಂದು ಗಿಲ್ಲಿ ಮೇಲೆ ಹಾಕ್ತಾ ಇದ್ದಾರೆ ಮ್ಯೂಟೆಂಟ್ ರಘು ಅವರು ಅಂತ ನನ್ನ ಒಂದು ಅನಿಸಿಕೆ. ಸೊ ಹಾಗಾದ್ರೆ ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಇನ್ನ ನೆಕ್ಸ್ಟ್ ವಿಚಾರಕ್ಕೆ ಬಂದ್ರೆ,
ಯಾವಾಗ ನಾವು ನಾಮಿನೇಷನ್ ಮಾಡ್ತೀವಿ ಅಲ್ವಾ, ವೀಕ್ ಅವರಿಗೆ ಹೊರಗೆ ಹಾಕ್ಬೇಕು ಫಸ್ಟ್.
ಯಾವಾಗ ನಾವು ನಾಮಿನೇಷನ್ ಮಾಡ್ತೀವಲ್ವಾ, ಆಗ ವೀಕ್ ಇರ್ತಕ್ಕಂಥವ್ರನ್ನ ಫಸ್ಟ್ ಹೊರಗಡೆ ಹಾಕ್ಬೇಕು, ಇದನ್ನ ಮಾಡ್ಬೇಕು. ಹೌದು, ಆದ್ರೆ ಈ ಕೆಲಸನ ರಕ್ಷಿತಾ ಶೆಟ್ಟಿ ಮಾಡಿದಾಳ? ಇಲ್ಲ. ಸ್ಟ್ರಾಂಗ್ ಇರೋರ್ನೇ ಎಷ್ಟೋ ಸಲ ಚೂಸ್ ಮಾಡಿದಾಳೆ. ಫಾರ್ ಎಕ್ಸಾಂಪಲ್ ಮ್ಯೂಟೆಂಟ್ ರಘು ಅವರು ಕ್ಯಾಪ್ಟನ್ಸಿ ಆದಂತ ಎರಡನೇ ಬಾರಿ ಕ್ಯಾಪ್ಟನ್ಸಿ ಆದಂತ ಟೈಮಲ್ಲಿ ನಾಮಿನೇಟ್ ಮಾಡಿದ್ದು ಇವರೇನೆ. ಯಾಕೆ ಅಂತ ಕೇಳಿದ್ರೆ ಅವ್ರು ತುಂಬಾ ಸ್ಟ್ರಾಂಗ್ ಇದ್ದಾರೆ ಅಂತ ಹೇಳಿ. ಸೊ ಈ ಒಂದು ಡೈಲಾಗ್ ರಕ್ಷಿತಾ ಶೆಟ್ಟಿ ಸೂಟ್ ಆಗಲ್ಲ. ಬಹುಶಃ ಈ ಇತ್ತೀಚೆಗೆ ಏನಾದ್ರು ಇದನ್ನ ಯಾರ್ದ ಯಾರ್ದಾದ್ರು ಬಾಯಲ್ಲಿ ಡಿಸ್ಕಷನ್ ಅಲ್ಲಿ ಏನಾದ್ರು ಕೇಳಿ ತಿಳ್ಕೊಂಡ್ರು ಅಥವಾ ಕರೆಕ್ಷನ್ ಮಾಡ್ಕೊಂಡ್ರು, ಅವರ ಒಂದು ಡಿಸಿಷನ್ ಮುಂಚೆ ತಪ್ಪಾಗಿತ್ತು, ಈಗ ಏನಾದ್ರು ಸರಿಯಾದ ರೀಸನ್ ಈಗ ನಾನು ಕರೆಕ್ಟಾಗಿ ಕಂಡ್ಕೊಂಡಿದ್ದೀನಿ, ಇದು ಸರಿಯಾದ ಒಪಿನಿಯನ್ ಅಂತ ಯಾವಾಗ ಏನಾದ್ರು ಡಿಸೈಡ್ ಆಗಿದಾರೋ ಗೊತ್ತಿಲ್ಲ. ಒಟ್ನಲ್ಲಿ ಇವಾಗ ತಗೊಂಡಿರ್ತಕ್ಕಂಥ ನಿರ್ಧಾರ ಸರಿಯಾಗೇ ಇದೆ, ಬಟ್ ಇದು ರಕ್ಷಿತಾ ಶೆಟ್ಟಿ ಸೂಟ್ ಆಗ್ತಾ ಇಲ್ಲ. ವೀಕ್ ಇರ್ತಕ್ಕಂಥವ್ರನ್ನ ಆಚೆ ಹಾಕ್ಬೇಕು ಅನ್ನೋದು. ಯಾಕಂದ್ರೆ ಮುಂಚೆ ಎಲ್ಲ ಸ್ಟ್ರಾಂಗ್ ಆಗಿರೋರ್ನ ಚೂಸ್ ಮಾಡಿದ್ದು ಇವರೇನೆ. ಓಕೆ, ಬನ್ನಿ ನೆಕ್ಸ್ಟ್ ಏನಾಗಿದೆ ನೋಡೋಣ.
ಫಸ್ಟ್ ಒಂದು ಪರ್ಸೆಂಟ್ ಕೂಡ ಅನ್ಸ್ಲಿಲ್ಲ ನೀವು ನನ್ನ ಕಾಂಪಿಟೇಟರ್ ಅಂತ. ವಿನ್ನಿಂಗ್ ಟ್ಯಾಗ್ ಬೇಕು. ಒಂದು
ಒಂದು ಪರ್ಸೆಂಟ್ ಕೂಡ ಅನಿಸ್ಲೇ ಇಲ್ಲ ನೀವು ನನ್ನ ಕಾಂಪಿಟೇಟರ್ ಅಂತ. ಅಂದ್ರೆ ಕಾವ್ಯ ವರ್ಸಸ್ ರಕ್ಷಿತಾ ಶೆಟ್ಟಿ ಆಗಿದೆ. ಹಾಗಾದ್ರೆ ಇವರಿಬ್ಬರ ಜಗಳ ನಾನು ಕೂಡ ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಸೊ ಇವರಿಬ್ಬರ ಜಗಳ ಸಖತ್ ಮಜವಾಗಿರುತ್ತೆ ಅಂತಂದೇಳಿ ಇವತ್ತಿನ ಪ್ರೊಮೋ ಹೇಳ್ತಾ ಇದೆ. ನಾನು ತುಂಬಾ ಕುತೂಹಲ ಕಾಯ್ತಾ ಇದ್ದೀನಿ. ಅದರಲ್ಲಿ ರಕ್ಷಿತಾ ಶೆಟ್ಟಿ ವರ್ಸಸ್ ಗಿಲ್ಲಿ ಇದ್ದಿದ್ದು ಮುಂಚೆ, ಆ ಸಂದರ್ಭದಲ್ಲೆಲ್ಲ ಎಲ್ಲೂ ಕೂಡ ಕಾವ್ಯ ಹೋಗಿ ಮೂಗ್ ತೋರಿಸ್ಲಿಲ್ಲ, ಬಟ್ ಸಮಾಧಾನ ಮಾಡ್ತಾ ಇದ್ಲು. ಬಟ್ ಈಗ ಈ ಒಂದು ಸಂದರ್ಭದಲ್ಲಿ ಕಾವ್ಯ ವರ್ಸಸ್ ರಕ್ಷಿತಾ ಶೆಟ್ಟಿ ಆಗಿರೋ ಈ ಸಂದರ್ಭದಲ್ಲಿ ಎಲ್ಲಾದ್ರೂ ಗಿಲ್ಲಿ ಎಂಟರ್ ಆಗ್ಬಿಟ್ಟು ಜಗಳ ಆಡೋಂಥದ್ದಿದೇನಾ, ಅಥವಾ ನಂದೇ ನನ್ಗಾಗಿದೆ, ಮ್ಯೂಟೆಂಟ್ ರಘು ನನ್ನ ಫ್ರೆಂಡು, ನನ್ನ ಗೆಳೆಯ, ನನ್ನ ಕುಚುಕು ದೋಸ್ತು, ಅವನೇ ನನಗೆ ಚುಚ್ಚುಬಿಟ್ಟವನೇ, ಅವನೇ ನನ್ನ ನಾಮಿನೇಟ್, ಮನೇಲಿ ಯೋಗ್ಯತೆ ಇರಲ್ಲ ಅಂತಂದೇಳಿ ನಾಮಿನೇಟ್ ಮಾಡ್ಬಿಟ್ಟವನೆ, ಸೊ ನಾನು ನಂದನ್ನ ನಾನು ತೋರಿಸ್ಕೊಂಡ್ರೆ ಸಾಕು ಅಂತ ಅವ್ನು ಸೈಲೆಂಟ್ ಆಗಿರ್ತಾನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನೋಡ್ಬೇಕು ಏನೇನಾಗತ್ತೆ ಇನ್ನು ಮುಂದೆ. ಏನಾದ್ರು ಗಿಲ್ಲಿ ಕಾವ್ಯ ಇವರಿಬ್ಬರ ಒಂದು ಬಾಂಡಿಂಗ್ ಈ ರೀತಿ ನನಗೆ ಕಷ್ಟ ಬಂದಾಗ ನೀನು, ನಿನಗೆ ಕಷ್ಟ ಬಂದಾಗ ನಾನು ಅಂತ ಏನಾದ್ರು ನಿಂತ್ಕೋತಾರೋ, ಅಥವಾ ಇನ್ ಮುಂದಾದ್ರೂ ಕೊನೆ ವಾರಗಳ ಹತ್ರ ಬಂತು, ಇನ್ನು ನಮ್ಮ ಆಟ ನಾವು ಆಡ್ಬೇಕು, ಯಾರು ತಂಟೆನೂ ಬೇಡ ಅಂತ ಸುಮ್ಮನೆ ಆಗ್ತಾರೋ ನೋಡೋಣ. ನೆಕ್ಸ್ಟ್ ಜಗಳ ಶುರು ಆಗ್ತಿದೆ, ಬನ್ನಿ ನೋಡೋಣ.
ನಿನ್ನ ಡ್ರಾಮಾ, ನಿನ್ನ ಸ್ಟ್ರಾಟಜಿ, ನಿನ್ನ ಚೀಪ್ ಗಿಮಿಕ್ಕು ನನ್ನ ಹತ್ರ ನಡೆಯಲ್ಲ.
ಸ್ಟ್ರಾಟಜಿ
ಮಾಡ್ತೀಯಲ್ಲ.
ನಿನ್ನ ಸ್ಟ್ರಾಟಜಿ, ನಿನ್ನ ಗಿಮಿಕ್ಸು, ಚೀಪ್ ಗಿಮಿಕ್ಸು, ನಿನ್ನ ಡ್ರಾಮಾ ನನ್ನ ಹತ್ರ ನಡೆಯಲ್ಲ. ನೀನೆಲ್ಲ ಮಾಡ್ತೀಯಲ್ಲ ಡ್ರಾಮಾ, ಕಾಲಲ್ಲಿ ತುಳಿಯೋದು, ಅದೆಲ್ಲ ನನ್ನ ಹತ್ರ ಬೇಡ, ಅದೆಲ್ಲ ನಿನ್ನ ಹತ್ರನೇ ಇಟ್ಕೋ ಅಂತ. ಸೊ ನೋಡಿದ್ರ ಮನ್ಸಲ್ಲಿರ್ತಕ್ಕಂಥ ಮಾತುಗಳು ನಮ್ಮ ಅಪೋಸಿಟ್ ಆಗಿ ನಿಂತ್ಕೊಂಡಾಗ ಆಚೆ ಬರ್ತವೆ. ಇಷ್ಟು ದಿನ ರಕ್ಷಿತಾ ಶೆಟ್ಟಿ ಯಾವಾಗ ಕಾವ್ಯ ವರ್ಸಸ್ ಅಶ್ವಿನಿ ಗೌಡ ಆಗಿದ್ದಾಗ ಕಾವ್ಯ ಪರವಾಗಿ ಹೋಗಿ ಜಗಳ ಮಾಡಿದ್ದು ರಕ್ಷಿತಾ ಶೆಟ್ಟಿನೇ. ಬಟ್ ಈಗ ಆಟೋಮೆಟಿಕ್ ಆಗಿ ಇವರಿಬ್ಬರಿಗೇನೆ ಜಗಳ ಬಿದ್ದಿದೆ. ಅವತ್ತು ಸ್ನೇಹಿತರಾಗಿದ್ದವರು ಇವತ್ತು ಇವರು ಕೂಡ ದುಶ್ಮನಿಗಳಾಗಿದ್ದಾರೆ. ಇಷ್ಟೇ ಬಿಗ್ ಬಾಸ್ ಮನೆ. ಈ ಒಂದು ಡೆಫಿನೇಷನ್ ಅರ್ಥ ಮಾಡ್ಕೊಳ್ಳಿ ಅಂತಾನೆ ವಾರ ವಾರ ಸುದೀಪ್ ಸರ್ ಬಡ್ಕೋತಾ ಇರೋದು. ಅಫ್ಕೋರ್ಸ್ ಏನು ಮಾಡೋಕ್ಕಾಗಲ್ಲ, ನಾಮಿನೇಷನ್ ಅಂತ ಬಂದಾಗ ಚೂಸ್ ಮಾಡ್ಬೇಕಾಗತ್ತೆ. ತುಂಬಾ ಜನ ಬಾಯ್ಬಿಟ್ಟು ಹೇಳ್ತಾರೆ ವೀಕ್ ಇರೋರ್ನ ನಾವು ಸೆಲೆಕ್ಟ್ ಮಾಡ್ತೀವಿ ನಾಮಿನೇಟ್ ಮಾಡೋದಕ್ಕೆ ಅಂತ. ಬಟ್ ನಿಜ ಹೇಳ್ಬೇಕಂತಂದ್ರೆ ಸ್ಟ್ರಾಂಗ್ ಇರೋರ್ನೇ ಸೆಲೆಕ್ಟ್ ಮಾಡ್ತಾರೆ. ಯಾಕೆ ಗೊತ್ತಾ? ಅಪ್ಪ ಅವ್ನು ಸ್ಟ್ರಾಂಗ್ ಇದ್ದಾನೆ, ಫಸ್ಟ್ ನನ್ನ ಮನೆಯಿಂದ ಆಚೆ ಹಾಕ್ಬೇಕು ಅಂತ. ಸೊ ಬಹುಶಃ ರಕ್ಷಿತಾ ಹಂಗೆ ಕಾವ್ಯ ತುಂಬಾ ಸ್ಟ್ರಾಂಗ್ ಅಂತ ಅನ್ಸಿರ್ಬೋದು. ಬಹುಶಃ ಅದು ಕೂಡ ಒಂದು ರೀಸನ್ ಆಗಿರ್ಬೋದು. ಯಾವಾಗ ಇವತ್ತು ಮಾರ್ನಿಂಗ್ ಪ್ರೊಮೋ ನಾನು ರಿವ್ಯೂ ಕೊಟ್ಟಿದ್ದೀನಲ್ವಾ, ಸೊ ಆ ಒಂದು ಪ್ರೊಮೋ ಯಾರು ನೋಡಿಲ್ಲ ಅದನ್ನ ಮಿಸ್ ಮಾಡದೆ ನೋಡಿ, ಅದರಲ್ಲಿ ತುಂಬಾ ಒಳ್ಳೆ ವಿಚಾರಗಳಿದೆ. ಆ ಒಂದು ಪ್ರೊಮೋದಲ್ಲಿ ನೀವು ನೋಡಿದಾಗೆ ಸ್ವಲ್ಪ ಅಬ್ಸರ್ವ್ ಮಾಡಿದ್ರೆ ಕಾವ್ಯಗೆ ನಂಬರ್ ಒನ್ ಸ್ಥಾನನ ಕೊಟ್ಟಿದ್ದಾರೆ, ಗಿಲ್ಲಿಗೆ ನಂಬರ್ ಟೂ ಕೊಟ್ಟಿದ್ದಾರೆ, ರಕ್ಷಿತಾ ಶೆಟ್ಟಿಗೆ ನಂಬರ್ ಫೋರ್ ಕೊಟ್ಟಿದ್ದಾರೆ. ಸೊ ಆ ಒಂದು ಸಿಟ್ಟಿಂದಾನು ಕೂಡ ಓ ತುಂಬಾ ಸ್ಟ್ರಾಂಗ್ ಆಗಿ ಸೈಲೆಂಟ್ ಆಗಿ ಗೇಮ್ ಮಾಡ್ಕೊಂಡ್ ಬಂದಿದ್ದಾಳೆ, ಇನ್ಮಿಂದ ಕಾವ್ಯನ ಆಚೆ ಹಾಕ್ಬೇಕು ಅಂತ ಅವಳನ್ನ ನಾಮಿನೇಟ್ ಮಾಡಿರ್ಬೋದು. It means ಬೆನ್ನಿಗೆ ಚೂರಿ ಹಾಕಿ ಇವಳಿಗೆ ಮನೇಲಿ ಇರೋದಕ್ಕೆ ಯೋಗ್ಯತೆ ಇಲ್ಲ ಅಂತ ಚೂಸ್ ಮಾಡಿರ್ಬೋದು ಅನ್ಸುತ್ತೆ. ನೋಡೋಣ ಎಷ್ಟಾಗುತ್ತೆ ಇನ್ಮೇಲೆ. Next Rakshita Shetty versus Kavya.
Strategy strategy strategy.
ಮೀಟ್ರಿಲ್ವಾ? ನಾನ್ ಹೇಳೋದು ಕೇಳಿಸ್ಕೊಳಕ್ ಮೀಟ್ರಿಲ್ವಾ?
Strategy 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 ಏನಿದು ಯಪ್ಪ, ಬಿಗ್ ಬಾಸ್ ಮನೇಲೆ ನಾನು ಕೇಳಿದ್ದೆ ಸ್ಟ್ರಾಟಜಿ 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 ಅಂತ ಹೊರಡು. It's okay, child ತರ ಆಡ್ತಿದ್ದಾಳೆ Rakshita Shetty, but it's okay. Rakshita Shetty fans ತುಂಬಾ ಜನ ಇಷ್ಟಪಟ್ಟಿರೋದೆ ಆ ಒಂದು ಕಾರಣಕ್ಕೆ. ಬಟ್ ಈಗ ಕಾವ್ಯ ವರ್ಸಸ್ ರಕ್ಷಿತಾ ಶೆಟ್ಟಿ ಇವರಿಬ್ಬರ ಜಗಳದಲ್ಲಿ ನಾ ಸ್ಟ್ರಾಟಜಿಯನ್ನು ಒಂದು ವರ್ಡ್ ಇಟ್ಕೊಂಡು ಅಳ್ಳಾಡಿಸ್ತಾ ಇರತಕ್ಕಂಥದ್ದು. ಯಾಕೆ ಮೀಟ್ರ್ ಇಲ್ವಾ ನಿಂತ್ಕೊಂಡು ಮಾತಾಡೋಕ್ಕೆ? ಯಾಕಂದ್ರೆ ಕಾವ್ಯ ಮಾತಾಡ್ತಾ ಇದ್ದಾಳೆ, ಕೇಳಿಸ್ಕೊಳ್ಳೋದಕ್ಕೆ ಹತ್ರದಲ್ಲಿ ರಕ್ಷಿತಾ ಶೆಟ್ಟಿ ನಿಂತ್ಕೋತಾ ಇಲ್ಲ. ಯಾಕೆ ಮೀಟ್ರ್ ಇಲ್ವಾ ನಿಂಗೆ, ಕೇಳಿಸ್ಕೊಳಕ್ ಮೀಟ್ರ್ ಇಲ್ವಾ, ನಿಂತ್ಕೊ ನಿಂತ್ಕೊಂಡು ಮಾತಾಡು, ಎದುರಿಸು, ಫೇಸ್ ಮಾಡು ಅಂತಂದೇಳಿ ಕಾವ್ಯ ಅವಳಿಗೆ ಟಕ್ಕರ್ ಕೊಡ್ತಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಇವತ್ತು ನಾವು ಎರಡು ಮೂರು ಜಗಳಗಳನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಗೈಸ್. ಮೊದಲನೇದಾಗಿ ಮೊದಲನೇ ಪ್ರಮೋದಲ್ಲಿ ನೋಡಿದಾಗೆ ಗಿಲ್ಲಿ ವರ್ಸಸ್ ಮ್ಯೂಟೆಂಟ್ ರಘು ಅಲ್ಲಿ ಎಂಟರ್ ಆಗಿದ್ದು ಮತ್ತೆ ರಕ್ಷಿತಾ ಕೂಡ ಆಗಿರ್ತಾಳೆ. ಸೊ ಇದಾದ ಮೇಲೆ ನೆಕ್ಸ್ಟ್ ಕೊನೆ ಈ ಒಂದು ಪ್ರಮೋದಲ್ಲಿ ಅಬ್ಸರ್ವ್ ಮಾಡಿದ್ರೆ ರಕ್ಷಿತಾ ಶೆಟ್ಟಿ ವರ್ಸಸ್ ಕಾವ್ಯ. ಒಟ್ಟಿನಲ್ಲಿ ಗಿಲ್ಲಿ ಕಾವ್ಯ ಇಷ್ಟು ದಿನ ಇಷ್ಟು ದಿನ ಬರೀ ಗಿಲ್ಲಿ ಮಾತ್ರ ಪ್ರಾಬ್ಲಮ್ ಅಲ್ಲಿ ಇದ್ದ, ಇನ್ಮೇಲೆ ಕಾವ್ಯ ಕೂಡ ಎಂಟರ್ ಆಗ್ತಾಳೆ ಅಂತ ಅನ್ಸುತ್ತೆ. ಇನ್ ಮುಂದೆ ಕಾವ್ಯನೂ ಕೂಡ ಎಲ್ಲರೂ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಓಕೆ, ಇದಿಷ್ಟು ಎರಡನೇ ಪ್ರಮೋದ ಒಂದು ರಿವ್ಯೂ ಆಗಿತ್ತು. ಮತ್ತೇನಾದ್ರೂ ಮೂರನೇ ಪ್ರಮೋ ಬಿಟ್ರೆ ಅದ್ರ ಬಗ್ಗೆ ಆದಷ್ಟು ಬೇಗ ರಿವ್ಯೂ ಮಾಡ್ತೀನಿ, ಆದಷ್ಟು ಬೇಗ. ಸೊ ಇದಿಷ್ಟು ಬಿಗ್ ಬಾಸ್ ನ ಇವತ್ತಿನ ಎರಡನೇ ಪ್ರಮೋದ ರಿವ್ಯೂ ಆಗಿತ್ತು. ಈ ಒಂದು ಪ್ರಮೋ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅದನ್ನ ನೀವು ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ಯಾರ್ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಒಂದು ಚಾನಲ್ ಆರ್ ವಿ ಕೆ ಸ್ಟುಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ಯಾರಾದರೂ ಈ ಒಂದು ವಿಡಿಯೋ ನೋಡ್ತಾ ಇದ್ರೆ ಅಲ್ಲಿ ಕೂಡ ನನ್ನ ಒಂದು channel R V K studios ಇದೆ, ಜಾಯ್ನ್ ಆಗಿ ನನ್ನ ಒಂದು ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. Love you, love you all.